ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಸಾಮಾನ್ಯವಾಗಿ ಮಕ್ಳಿಗೆ ಏನಾದರೂ ಸ್ಕೂಲ್ ಸೂಟಿ ಇತ್ತಂದ್ರೆ ನಮ್ಮ ಕೆಲಸಗಳು ನಿಧಾನವಾಗಿ ಸ್ಟಾರ್ಟ್ ಆದಂಗೆ. ಅದ್ರಾಗ ಬೇರೆ ಥಂಡಿ ಜಾಸ್ತಿನೇ ಅದಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ಮಲ್ಕೋಬೇಕು ಅನ್ನಿಸ್ತದ, ಎದ್ರು ಏಳಂಗೆ ಆಗಂಗಿಲ್ಲ. ಅದಕ್ಕಾಗಿ ಇವತ್ತು ಎದ್ದ ತಕ್ಷಣವೇ ಸ್ವಲ್ಪ ಸಾಂಬಾರು ಬಿಸಿಗಿಟ್ಟು, ಯಾಕಂದ್ರೆ ಅದು ಸ್ವಲ್ಪ ನೈಟು ಸಾಂಬಾರು ಮಾಡಿದ್ದೆಲ್ಲ ಸಾಂಬಾರು ಬಿಸಿಗಿಟ್ಟು ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿಬೇಕಂತೇಳಿ. ಯಾಕಂದ್ರೆ ಈಗ ಕ್ಲೈಮೇಟು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಥಂಡಿ ಅದ. ಅದಕ್ಕಾಗಿ ಸಾಮಾನ್ಯವಾಗಿ ಮಕ್ಳಿಗಂತೂ ಜ್ವರ, ಕೆಮ್ಮು, ನೆಗಡಿ ಜಾಸ್ತಿನೇ ಬರ್ಲಾಕತ್ತವ. ಯಾಕಂದ್ರೆ ಎಷ್ಟು ನಾವು ಇದ್ರೊಳಗೆ ಇಟ್ರೂ ಅಷ್ಟು ಮತ್ತು ಥಂಡಿ ಅಂತೂ ಕಮ್ಮಿನೇ ಆಗಲಾಗ್ಯದ, ದಿನ ದಿನಕ್ಕಂತೂ ಜಾಸ್ತಿನೇ ಆಗಕತ್ತದ. ಅದಕ್ಕಾಗಿ ಸ್ವಲ್ಪ ಬಿಸಿನೀರು ಕಾಸಿ ಕುಡಿದ್ರೆ ಸ್ವಲ್ಪ ಹೆಂಗಂದ್ರೆ ಸ್ವಲ್ಪ ಕೆಮ್ಮು ಬಂದಿತ್ತು. ಅದಕ್ಕಾಗಿ ಸ್ವಲ್ಪ ಬಿಸಿನೀರು ಮುಂಜಾನೆ ಎದ್ದು ಕುಡಿದ್ರೆ ಸ್ವಲ್ಪ ಗಂಟ್ಲಾದರೂ ಹಗುರ ಅನ್ನಿಸ್ತದೆ ಅಂತೇಳಿ ಬಿಸಿನೀರು ಕಾಸ್ಲಿಕ್ಕಿಟ್ಟು, ಇನ್ನೂ ಸ್ವಲ್ಪ ರಾತ್ರಿನೇ ಜೀರಿಗೆ ತೊಗೊಂಡು ಬಂದು ನನಗೆ ಒಂದು ಡಬ್ಬಿ ಒಳಗೆ ಹಾಕೋಕ್ಕಾಗಿರಲಿಲ್ಲ. ಅದಕ್ಕಾಗಿ ಅದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಹಾಕಿಡ್ಲತ್ತೀನಿ, ಯಾಕಂದ್ರೆ ಅಡುಗೆ ಮಾಡೋಕೆ ಬೇಕಾಗ್ತದೆ ಅಂತೇಳಿ. ಮತ್ತು ಸಾಮಾನ್ಯವಾಗಿ ಹೆಂಗತ್ತಂದ್ರೆ ಏನಾದರೂ ಸ್ವಲ್ಪ ಕೆಲಸ ಮಾಡ್ಬೇಕತ್ತಂದ್ರೆ ಫಸ್ಟಿಗೆ ನಾನು ನೈಟ ಪ್ಲ್ಯಾನ್ ಮಾಡ್ಕೊಂಡು ಮಲ್ಕೊಂಡಿರ್ತೀವಿ, ಎದ್ದ ತಕ್ಷಣನೇ ಇದು ಮಾಡಬೇಕು ಅದು ಮಾಡ್ಬೇಕಂತೇಳಿ. ಆದ್ರೆ ಮುಂಜಾನೆ ಏಳೋದ್ರಾಗೆ ಪ್ಲ್ಯಾನೇ ಚೇಂಜ್ ಆಗಿಬಿಟ್ಟಿರ್ತದೆ. ಏನೋ ಒಂದು ವಿಚಾರ ಮಾಡ್ಕೊತ ಮಲ್ಕೊಂಡಿರ್ತೀವಿ, ಇನ್ನು ಮುಂಜಾನೆ ಎದ್ದ ತಕ್ಷಣ ಇನ್ನೇನೋ ಅಡುಗೆ ಮಾಡಿರ್ತೀವಿ. ನಾನು ಹಂಗೆ ರಾತ್ರಿ ಎದ್ದ ತಕ್ಷಣ ಏನೇನೋ ಅಡುಗೆ ಮಾಡ್ಬೇಕಂತ ಪ್ಲ್ಯಾನ್ ಹಾಕಿರ್ತೀನಿ. ಅದು ಮುಂಜಾನೆ ಅವಸರ ಅವಸರನಾಗ ಚಿನ್ನರಿ ಸ್ಕೂಲಿಗೆ ಹೋಗೋದಾಗಲಿ ಅವಾಗ ಅಲ್ಲಿ ಅಡುಗೆ ಇನ್ನೇನೋ ಮಾಡಿಬಿಟ್ಟಿರ್ತೀನಿ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ರಾತ್ರಿ ಒಂದು ಅಡುಗೆ ಟೆನ್ಷನ್ ಆದ್ರೆ ಮುಂಜಾನೆ ಒಂಥರ ಅಡುಗೆ ಟೆನ್ಷನ. ಮುಂಜಾನೆ ಎದ್ದ ತಕ್ಷಣ ಏನು ಮಾಡ್ಬೇಕಪ್ಪ ಅಂತ ಅಂದ ತಕ್ಷಣ ಅಡುಗೆ ಎಲ್ಲ ಮುಗಿದ ಬಳಿಕ ಮತ್ತು ಸಂಜೆ ಕಡೆಗೆ ಏನು ಮಾಡ್ಬೇಕಪ್ಪ ಅಂತ ಅನ್ನೋದು. ಅದಕ್ಕಾಗಿ ಇವತ್ತು ನಾನು ಸ್ವಲ್ಪ ಏನಾದರೂ ಸ್ಪೆಷಲ್ ಆಗಿರೋ ಅಡುಗೆ ಮಾಡೋಮಂತೇಳಿ, ಅದ್ರಾಗ ಈಗ ಬಟಾಣಿ ಸೀಸನ್ ಬೇರೆ ಅದಲ್ಲ, ಸ್ಪೆಷಲಾಗಿ ಅದ್ರಾಗ ಏನೋ ಮಾಡೋಮಂತೇಳಿ ರಾತ್ರಿ ನೀವೆಲ್ಲ ಬಟಾಣಿ ಸುಲ್ದಿಟ್ಟಿನ ಆಲ್ರೆಡಿ ಈಗ ಬಿಡಿಸಿ. ಈಗ ನೋಡಿರಿ ಬಿಸಿನೀರು ಕಾದಿದ್ದಾಯಿತು. ಬಿಸಿನೀರು ಕುಡಿಬೇಕಲ್ಲ, ಬಿಸಿಲು ಸ್ವಲ್ಪ ಬಿಸಿಲು ಬಂದದ ಅಂತೇಳಿ. ನಮ್ಮ ಕಡೆ ಅಂತೂ ಹೊರಗೆ ಎಲ್ಲ ಕಡೆ ಕುಲ್ಲಾದಂದ್ರೆ ಬಿಸಿಲು ಬರೋಂಗಿಲ್ಲ. ಯಾಕಂದ್ರೆ ಎಲ್ಲ ಕಡೆ ನಮ್ಮ ಮನೆಯವ್ರು ಪೂರ್ತಿ ಗಿಡಗಳು ಹಚ್ಚಿಬಿಟ್ರೆ ಎಲ್ಲ ಕಡೆ ಪ್ಯಾಕ್ ಅಂದ್ರೆ ಪ್ಯಾಕ್ ಆಗಿಬಿಟ್ಟಾವೆ ಗಿಡಗಳು. ಒಂದು ಕಡೆನೇ ಎಲ್ಲಿ ಜಾಗ ಇರಲ್ಲ. ಪ್ಲೇನ್ ಎಲ್ಲ ನೋಡಿ ಎಲ್ಲಿ ನಿಂತರೂ ಗಿಡಗಳೇ, ಕುಂತರೂ ಗಿಡಗಳು, ಎಲ್ಲ ಕಡೆ ಹಚ್ಚಿಬಿಟ್ರೆ. ಇನ್ನೊಂದು ಏನಂದ್ರೆ ಹಕ್ಕಿಗಳದು ಮುಂಜಾನೆ ಎದ್ದ ತಕ್ಷಣನೇ ಗುಬ್ಬಿ, ಆಮೇಲೆ ಎಲ್ಲ ಥರ ಪಕ್ಷಿಗಳು ಬಂದು ಒಂಥರ ಚಿವ್ ಚಿವ್ ಅಂತ ಕಲರವ ಕೇಳೋದೇ ಒಂಥರ ಚಂದ ಅನ್ನಿಸ್ತದೆ. ಆಲ್ರೆಡಿ ಇಲ್ಲಿ ಕೇಳತ್ತದಲ್ಲ, ಈ ಥರ ಮುಂಜಾನೆ ಎದ್ದ ತಕ್ಷಣ ಬರ್ತಾರೆ. ಅದಕ್ಕಾಗಿ ಮತ್ತೊಂದು ಮನೆ ತಂದಿಟ್ರೆ ಅವಕ್ಕೆ ಕಾಳುಗಳು ಹಾಕ್ಲಕ್ಕ, ಆಮೇಲೆ ಅವಕ್ಕೆ ನೀರು ಹಾಕ್ಲಕ್ಕ ಎಲ್ಲ ಥರ ಪ್ರಿಪ್ರೇಷನ್ ಮಾಡಿಟ್ರೆ. ಯಾಕಂದ್ರೆ ಸ್ಪೆಷಲ್ ಇನ್ನೊಂದು ಏನಂದ್ರೆ ಅವು ಬ್ಯಾಸ್ಗ್ಯಾಗ ಅನುಕೂಲ ಆಗ್ತದೆ. ಅದಕ್ಕಾಗಿ ನೀರೆಲ್ಲ ಕುಡ್ದಾಯಿತು. ಅವ್ರಿಗೆ ಸ್ವಲ್ಪ ಚಹಾ ಮಾಡಿಕೊಟ್ಟೆ, ಚಹಾನೂ ಕುಡಿದ್ರು. ನಾ ಏನಾದರೂ ಸ್ಪೆಷಲ್ ಅಡುಗೆ ಮಾಡ್ಬೇಕಂತ ಮೊದಲಿಗೆ ನನಗೆ ಸ್ವಲ್ಪ ಬಟಾಣಿ ಪಲ್ಯ ಮಾಡೋಮಂತೇಳಿ, ಇವತ್ತು ಸ್ಪೆಷಲಾಗಿ ಅದ್ರಾಗೆ ಸ್ವಲ್ಪ ಚೇಂಜ್ ಮಾಡೋಮಂತೇಳಿ ಮಾಡಾತ್ತೀನಿ ನೋಡಿರಿ. ಸಾಮಾನ್ಯವಾಗಿ ನಾವು ತಿಂದಿದ್ದು ತಿಂದು ಅದೇ ಚಪಾತಿ, ಅದೇ ರೊಟ್ಟಿ ಸ್ವಲ್ಪ ಬ್ಯಾಸ್ರ ಅನ್ನಿಸ್ಬಿಡ್ತದೆ. ಯಾವ ಸೀಸನ್ಗೆ ಯಾವ್ಯಾವ ಕಾಯಿಪಲ್ಯ ಆಗಲಿ ಹಣ್ಣುಗಳಲ್ಲಿ ಬಂದ ತಕ್ಷಣವೇ ಅವೆಲ್ಲ ಸೀಸನ್ಗೆ ಮಾಡಿಬಿಡ್ಬೇಕು. ಏನಾದರೂ ಅದ್ರಾಗ ಏನಾದರೂ ವೆರೈಟಿ ಇರ್ತವೆ ಅಂತೇಳಿ ನೋಡಿ ಮಾಡೋದು ಒಂಥರ ಖುಷಿ ಅನ್ನಿಸ್ತದೆ. ನಾವು ಮಾಡೋ ಅಡುಗೆ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂದ್ರೆ ಅದು ಇನ್ನೊಂದು ಥರ ಏನಾದರೂ ವೆರೈಟಿ ಮಾಡಬೇಕು ಅಂತ ಅನ್ನಿಸ್ತದೆ. ಅದಕ್ಕಾಗಿ ನಾನು ಇವತ್ತು ಬಟಾಣಿ ಪಲ್ಯದಾಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಮಂತೇಳಿ ಇಲ್ಲಿ ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ. ಒಂದು ದಪ್ಪ ಪ್ರಮಾಣ ತೊಗೊಂಡಿನಿ, ಇನ್ನೊಂದು ಸಣ್ಣ ಪ್ರಮಾಣ ತೊಗೊಂಡಿನಿ. ಆದಷ್ಟು ಇಲ್ಲಿ ಇವು ಫ್ರೈ ಮಾಡ್ಬೇಕಾಗಿರ್ತದಲ್ಲ, ಅದಕ್ಕಾಗಿ ಸ್ವಲ್ಪ ಉದ್ದ ಪ್ರಮಾಣ ಉಳ್ಕೊಳತ್ತೀನಿ ನೋಡ್ರಿ ಈಗ. ಈಗ ನೋಡಿರಿ, ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದಾಯ್ತು. ಆದಷ್ಟು ನಾನು ಸ್ವಲ್ಪ ಪ್ರಮಾಣ ಕಟ್ ಮಾಡ್ಕೊಂಡೀನಿ, ಯಾಕಂದ್ರೆ ಫ್ರೈ ಮಾಡಿ ಆಮೇಲೆ ಮಿಕ್ಸಿ ಒಳಗೆ ಹಾಕೋದಿರ್ತದಲ್ಲ. ಈಗ ನೋಡಿರಿ, ಒಂದು ಕಡಾಯಿಗೆ ಇವು ಹಾಕೊಳತ್ತೀನಿ. ಈಗ ಫ್ರೈ ಮಾಡ್ಬೇಕಲ್ಲ, ಅದಕ್ಕಾಗಿ ಈಗ ಕಡಾಯಿಗೆಲ್ಲ ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕಂತೇಳಿ ಈಗ ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ ನೋಡಿರಿ. ಈಗ ಎಣ್ಣೆ ಹಾಕಿ ಫ್ರೈ ಮಾಡ್ಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಎಣ್ಣೆ ಹಾಕಿ ತಿರುವಾಡ್ಲತ್ತೀನಿ. ಆದಷ್ಟು ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟರೆ ಸ್ವಲ್ಪ ಜಲ್ದಿ ಫ್ರೈನೂ ಆಗ್ತಾವೆ. ಒಯ್ಲಕ್ಕಂದ್ರೆ ಸ್ಪೀಡ್ ಏನಾದರೂ ಇತ್ತು ಅಂದ್ರೆ ಮ್ಯಾಗೆಲ್ಲ ಬ್ರೌನ್ ಕಲರ್ ಕಾಣ್ತಿರ್ತಾವೆ, ಒಳಗೆ ಸರಿಯಾಗಿ ಫ್ರೈ ಆಗಂಗಿಲ್ಲ. ಅದಕ್ಕಾಗಿ ಒಂದು 7ರಿಂದ ಒಂದು 8 ಜಾಸ್ತಿನೇ ಇರ್ಬೋದು ಅಂತ ಅನ್ಕೋತೀನಿ. ಅಷ್ಟು ಹಸಿ ಮೆಣ್ಸಿನ್ಕಾಯಿ ತೊಗೊಂಡೀನಿ. ಹಸಿ ಮೆಣ್ಸಿನ್ಕಾಯಿ ಇದ್ರ ಜೊತೆ ಫ್ರೈ ಆಗಲಿ ಅಂತೇಳಿ, ಮತ್ತು ಕಡೆ ಕೆಲ ಸಪ್ರೇಟ್ ಹುರ್ಕೊಳ್ಳೋದಾಗ್ತದೆ ಅಂತೇಳಿ. ಈಗ ಹೆಂಗಿದ್ರು ಫ್ರೈ ಮಾಡತ್ತೀನಿ ಇದ್ರ ಜೊತೆನೇ ಈ ಉಳ್ಳಾಗಡ್ಡಿನೂ ಫ್ರೈ ಮಾಡ್ಬೇಕಂತೇಳಿ ಇವನು ಮಾಡತ್ತೀನಿ ನೋಡಿರಿ. ಈಗ ಈಗ ನೋಡಿ, ಇಲ್ಲಿ ಕಲರ್ ಸ್ವಲ್ಪ ಚೇಂಜ್ ಆಗ್ಲತ್ತ. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್. ಸ್ವಲ್ಪ ಇನ್ನೊಂದು ಏನಂತಂದ್ರೆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊತಿರ್ಬೇಕು. ಇಲ್ಲಿ ಆಲ್ರೆಡಿ ತೋರಿಸ್ಲಾತಿ ನೋಡ್ರಿ. ಈಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ರು ನಡೀತದ. ಈಗ ನೋಡಿರಿ, ಸರಿಯಾಗಿ ಫ್ರೈ ಆಗ್ಯಾವ. ಇಲ್ಲಿ ತೋರಿಸ್ಲಾತಿಲ್ಲ, ಇಷ್ಟು ಪ್ರಮಾಣ ಆದ್ರೆ ಸಾಕು. ಈಗ ಒಂದು ಮಿಕ್ಸಿ ಒಳಗೆ ಎರಡು ಈಗ ಉಳ್ಳಾಗಡ್ಡಿ ಆಮೇಲೆ ಹಸಿ ಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ದದಲ್ಲ, ಈಗ ಹಾಕ್ಕೊಂಡಿನಿ. ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಪುಟಾಣಿ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡಿನಿ. ಇಲ್ಲಾಂದ್ರೆ ಇದು ಗಟ್ಟಿ ಪುಟಾಣಿ ಹಾಕಿ ಸಂಬಂಧ ಗಟ್ಟಿ ಆಗ್ತದೆ. ನಾವು ಡೈರೆಕ್ಟ್ ಉಳ್ಳಾಗಡ್ಡಿ ಹಾಕಿದಂದ್ರೆ ತಿರುಗ್ತದೆ. ಇಲ್ಲಾಂದ್ರೆ ಪುಟಾಣಿ ಹಾಕಿ ಸಂಬಂಧ ಸ್ವಲ್ಪ ಲೋಡಿಂಗ್ ಆಗ್ತದೆ ಅಂತೇಳಿ ಮತ್ತೆ ಸ್ವಲ್ಪ ಮ್ಯಾಗ ನೀರು ಹಾಕ್ಕೊಂಡಿನಿ. ನಮ್ಗೆ ಇನ್ನೂ ಜಾಸ್ತಿ ಗ್ರೇವಿ ಬೇಕಂತಂದ್ರೂ ಇನ್ನೂ ಪ್ರಮಾಣ ನೀರು ಹಾಕ್ಕೋಬೋದು. ಇನ್ನೂ ಸ್ವಲ್ಪ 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 ನಿಮ್ಗೆ ಯಾವ ಪ್ರಮಾಣ ಮಾಡ್ತಿರಲ್ಲ ಅದ್ರ ಮ್ಯಾಗ ಆಗಿರ್ತದೆ ನೀರು ಹಾಕ್ಕೊಳ್ಳೋದು. ಅದಕ್ಕಾಗಿ ನೋಡಿರಿ, ಈಗ ಈಗ ಮಿಕ್ಸಿನೂ ಹಾಕಿದ್ದಾಯ್ತಲ್ಲ, ಮತ್ತು ಸ್ವಲ್ಪ ದೊಡ್ಡ ಪ್ರಮಾಣ ಕಡಾಯಿ ಅಂತ ತೊಗೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣನೇ ಎಣ್ಣೆ ಹಾಕೀನಿ. ಈಗ ನೋಡಿರಿ, ಚಕ್ಕೆ, ಆಮೇಲೆ ಲವಂಗ, ಆಮೇಲೆ ಕರಿಮೆಣಸು ಮೂರು ಹಾಕ್ಲತ್ತೀನಿ ನೋಡಿರಿ. ಈಗ ಮೂರು ಹಾಕಿ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಲತ್ತೀನಿ. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಟೀನಿ. ಇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ಮ್ಯಾಗ ಮತ್ತೇನು ಮಾಡೀನಿ, ಉಳ್ಳಾಗಡ್ಡಿ ಸ್ವಲ್ಪ ಉದ್ದ ಪ್ರಮಾಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಇದ್ರ ಜೊತೆಗೆ ಉಳ್ಳಾಗಡ್ಡಿ ಸೇರ್ಸ್ಲತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಎಲ್ಲ ಸೇರ್ಸಾದ್ಮೇಲೆ ಇವನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇವನು ಸರಿಯಾಗಿ ಹುರ್ಕೋಬೇಕು. ಈಗ ಸ್ವಲ್ಪ ಇವು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಮ್ಯಾಗ ಮುಚ್ಚಿಬಿಟ್ರೆ ಸರಿಯಾಗಿ ಫ್ರೈ ಆಗಿರ್ತಾವೆ. ಇಲ್ಲಿ ನೋಡಿರಿ, ತೋರಿಸ್ಲತ್ತೀನಿಲ್ಲ, ಸ್ವಲ್ಪ ಸರಿಯಾಗಿ ಫ್ರೈ ಆಗ್ಯಾವ ಅಂತ ಆಲ್ರೆಡಿ ಗೊತ್ತಾಗ್ತದೆ ಇಲ್ಲಿ ನೋಡಿದರೆ. ನೋಡಿರಿ, ತೆಗ್ದಿನೆಲ್ಲ ಮ್ಯಾಗ. ಈಗ ಇದ್ರ ಜೊತೆಗೆ ಗಜ್ಜರಿ ಸೇರಿಸ್ಕೊಳತ್ತೀನಿ. ಆಮೇಲೆ ಆಲೂನು ಕಟ್ ಮಾಡಿ ಇಟ್ಕೊಂಡಿನಿ. ಮನೆಗೆ ಯಾವುದೇ ಕಾಯಿಪಲ್ಲೆ ಇರಲಿ ಎಲ್ಲನೂ ಸೇರಿಸ್ಕೊಂಡ್ರೆ ನಾವು ಇದೇ ಅಂತಲ್ಲ, ಎಷ್ಟು ಪ್ರಮಾಣ ಕಾಯಿಪಲ್ಲೆ ಇರ್ತಲ್ಲ ಅಷ್ಟು ಹಾಕಿದ್ರು ಚಲೋನೇ ಅನ್ನಿಸ್ತದೆ. ಇದೇ ಅದೇ ಹಾಕ್ಬೇಕಂತಿಲ್ಲ, ಎಲ್ಲ ಥರ ಕಾಯಿಪಲ್ಲೆ ಹಾಕಿ ಮಾಡಿದ್ರು ಒಂಥರ ಚಲೋ ಅನ್ನಿಸ್ತದೆ. ಈಗ ಇದನ್ನು ಫ್ರೈ ಮಾಡ್ಲತ್ತೀನಿ ನೋಡಿರಿ. ಇದನ್ನು ಈಗ ಇದನ್ನು ಕುಡಿಸ್ಕೊಂಡಿದ್ದಾಯ್ತು. ಈಗ ಮ್ಯಾಲೆ ಸ್ವಲ್ಪ ಜಲ್ದಿ ಫ್ರೈ ಆಗಲಿ ಅಂತೇಳಿ, ಯಾಕಂದ್ರೆ ಉಪ್ಪು ಹಾಕಿದ್ರೆ ಸ್ವಲ್ಪ ನಾವು ನಾರ್ಮಲ್ ಮಾಡೋದಕ್ಕಿಂತ ಸ್ವಲ್ಪ ಜಲ್ದಿ ಫ್ರೈ ಆಗ್ತದೆ ಇದು. ಅದಕ್ಕಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ. ಈಗ ಇಲ್ಲಿ ಸ್ವಲ್ಪ ಹಾಕೊಂಡು ನಾವು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಹಾಕಿದ್ರು ಹಾಕ್ಬೋದು. ನಾ ಇಲ್ಲೇ ಸ್ವಲ್ಪ ಜಾಸ್ತಿ ಪ್ರಮಾಣ ಹಾಕೊಂಡಿಲ್ಲ, ನೆಕ್ಸ್ಟ್ ಹಾಕಂಗಿಲ್ಲ. ನಾ ಮೊದಲಿಗೆ ಹೇಳಿದ್ನಲ್ಲ, ರಾತ್ರಿ ಬಟಾಣಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೆ ನಾ ಅವಾಗೆ. ನಮ್ಮ ಚಿನ್ನ ಸೋನು ಅವಾಗೆ ಕಾಂಪಿಟೇಷನ್ ಬಿದ್ದಂಗೆ ತಿನ್ನತ್ತಿದ್ರು. ಯಾಕಂದರೆ ಈಗ ಸೀಸನ್ ಅದ, ಇದ್ರಾಗೆ ಏನಾದರೂ ವೆರೈಟಿ ವೆರೈಟಿ ಮಾಡ್ಬೋದು. ಅದಕ್ಕಾಗಿ ಕಟ್ ಮಾಡಿ ಇಟ್ಕೊಂಡೆಲ್ಲ ತೆಗೆದು ಇಟ್ಕೊಂಡಿದ್ದೆ ಅಂತೇಳಿ ರಾತ್ರಿನೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂದ್ರೆ ಮುಂಜಾನೆ ಆಗಂಗಿಲ್ಲ ಅಂಥೇಳಿ ಅದಕ್ಕಾಗಿ ಇವೆಲ್ಲ ಕೂಡಿಸ್ಕೊಂಡಿನಿ. ಬಟಾಣಿನ ಇದ್ರ ಜೊತೆ ಕೂಡಿಸ್ಕೊಂಡಿನಿ ನೋಡಿರಿ. ಇದನ್ನು ಫ್ರೈ ಮಾಡೋದೈತು. ಮ್ಯಾಗ ಸ್ವಲ್ಪ ಸ್ವಲ್ಪ ಪ್ರಮಾಣ ನೀರು ಹಾಕ್ಲಾತ್ತೀನಿ ನೋಡಿರಿ. ಈಗ ನೀರು ಹಾಕಿ ಕುಡ್ಸ್ಕೊಂಡ್ಮ್ಯಾಗ ಮ್ಯಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ, ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಲತ್ತೀನಿ. ಇದು ಅಚ್ಚ ಖಾರದ ಪುಡಿ ಅಷ್ಟೊಂದೇನು ರೆಡ್ ಆಗಿಲ್ಲ, ಯಾಕಂದ್ರೆ ಇದು ಮನೆಗೆ ಮಾಡಿದ್ದದ. ನಾವು ನಾರ್ಮಲಾಗಿ ಮಸಾಲೆ ಖಾರ ಆಗಲಿ ಅಥವಾ ಪುಡಿ ಖಾರ ಆಗಲಿ ಮನ್ಯಾಗ ಕೊಡ್ತಿಕೊಂಡು ತರೋದಿಲ್ಲ. ಅದಕ್ಕಾಗಿ ಮನ್ಯಾಗ ಹೊರಗಿನಕ್ಕಿಂತಲೂ ಈಗ ನಾವು ರೆಡ್ ಚಿಲ್ಲಿ ಪೌಡ್ರ್ ನಾವು ಹೊರಗಿನ ತರೋದಕ್ಕಿಂತಲೂ ಮನ್ಯಾಗ ಅಷ್ಟೊಂದು ಕಲರ್ ಇರೋಂಗಿಲ್ಲ. ಯಾಕಂದ್ರೆ ಮನ್ಯಾಗ ಪ್ಯೂರ್ ಇರ್ತದಲ್ಲ, ಅಷ್ಟೊಂದು ಕಲರ್ ಅನ್ಸಂಗಿಲ್ಲ. ಈಗ ನೋಡಿರಿ, ಮೆಂತ್ಯ ಪಲ್ಯ ಏನದಲ್ಲ ನಾವು ಕಟ್ ಮಾಡಿನೂ ಹಾಕೋಬೋದು. ನಾ ಇಲ್ಲಿ ಮೊದಲಿಗೆ ಸೋಸಿಟ್ಟಿದ್ನಲ್ಲ, ಅದು ಡೈರೆಕ್ಟೇ ಹಾಕ್ಕೊಳತ್ತೀನಿ. ಈಗ ಮೆಂತ್ಯ ಪಲ್ಯನೂ ಸರಿಯಾಗಿ ಇದ್ರ ಜೊತೆ ಕುಡ್ಸ್ಕೊಬೇಕಲ್ಲ, ಆದಷ್ಟು ಜಲ್ದಿನೇ ಕುಡ್ಕೋತ ಇದೇನು ಟೈಮ್ ಲೇಟ್ ಆಗಂಗಿಲ್ಲ. ನೋಡಿ, ಎಲ್ಲ ಥರ ಕಾಯಿಪಲ್ಯ ಗಜ್ರಿ ಅದಾವ ಅಂಥೇಳಿ ಗಜ್ರಿ, ಆಮೇಲೆ ಆಲೂ, ಉಳ್ಳಾಗಡ್ಡಿ ಎಲ್ಲ ಸೇರಿಸ್ಕೊಂಡಿನಿ. ಈಗ ಮತ್ತು ಸ್ಪೆಷಲ್ ಇನ್ನೊಂದು ಬಟಾಣಿ, ಆಮೇಲೆ ಅಚ್ಚ ಖಾರದ ಪುಡಿ ಆಯಿತು, ಧನಿಯಾ ಪೌಡ್ರ್ ಆಯಿತು. ಈಗ ಇವೆಲ್ಲ ಹಾಕಿ ಸರಿಯಾಗಿ ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈಗ ನೋಡಿರಿ ಕಲರ್ ಎಷ್ಟು ಚಂದ ಅನಿಸ್ಲತ್ತದ. ಈಗ ನಾವು ಉಳ್ಳಾಗಡ್ಡಿ ಆಮೇಲೆ ಹಸಿ ಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೇವಲ್ಲ, ಆಮೇಲೆ ಪುಟಾಣಿ ಅದು ಈಗ ಇದ್ರ ಜೊತೆ ಸೇರಿಸ್ಕೊಳತ್ತೀನಿ ನೋಡಿರಿ. ಈಗ ನಾವು ಒಂದು ವೇಳೆ ಪುಟಾಣಿ ಮಿಕ್ಸಿ ಒಳಗೆ ಏನು ಹಾಕಿದ್ದೆವಲ್ಲ, ಪುಟಾಣಿ ಬೇಡ ಅಂದ್ರೆ ಶೇಂಗಾನೂ ಹಾಕ್ಕೋಬೋದು, ಅದನ್ನು ಚಲೋ ಅನ್ನಿಸ್ತದೆ. ಇಲ್ಲಿ ನೋಡಿರಿ, ಇದು ಎಷ್ಟು ಗಟ್ಟಿ ಆಗ್ಯದ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ, ಇದು ಕುಡ್ಕೊಳ್ಳಿ ಅಂತೇಳಿ ತಿರ್ಗಾಡ್ಲಾತೀನಿ. ಈಗ ನೋಡಿರಿ, ಎಲ್ಲ ಥರ ತರಕಾರಿ ಆಮೇಲೆ ಕಾಯಿಪಲ್ಯ ಹಾಕಿ ನೋಡ್ಲಿಕ್ಕೆ ಎಷ್ಟು ಚಂದ ಅನ್ನಿಸ್ಲತ್ತದ. ಇನ್ನೊಂದು ಸ್ವಲ್ಪ ಗಟ್ಟಿನೇ ಇದ್ರಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕೀಗ. ಈಗ ಸರಿಯಾಗಿ ಕುಡ್ಸ್ಕೊಂಡಿದ್ದಾಗ್ಯದ. ನಿಮಗೆ ಎಷ್ಟು ಪ್ರಮಾಣ ಬೇಕೋ, ಅಂದ್ರೆ ನಮ್ಗೆ ಜಾಸ್ತಿ ಗ್ರೇವಿ ಬೇಕಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕೊಂಡ್ರೆ ನಡೀತದ. ಆದಷ್ಟು ಸ್ವಲ್ಪ ಗ್ರೇವಿ ಇದ್ದರೆ ಚಲೋ ಅನ್ನಿಸ್ತದ. ಈಗ ನೋಡಿರಿ, ಮತ್ತು ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳತ್ತೀನಿ ಇದ್ರಾಗ. 2ರಿಂದ 3 ಸ್ಪೂನ್ನಷ್ಟು ಮಸಾಲೆ ಖಾರ ಹಾಕ್ಕೊಂಡಿದ್ದಾಯಿತು. ಮತ್ತು ಇದನ್ನು ಕೂಡಿಸ್ಕೊಂಡಿದ್ದಾಯ್ತಲ್ಲ, ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ಇದ್ರ ಜೊತೆ. ಈಗ ನೋಡಿರಿ, ಎಲ್ಲ ಥರ ಐಟಮ್ಗಳು ಕೂಡಿಸ್ಕೊಂಡಿದ್ದಾಯಿತು. ಒಂದು 5 ನಿಮಿಷ ಕುದಿಲಕ್ಕೆ ಬಿಡ್ತೀನಿ. ಯಾಕಂದ್ರೆ ಗಜ್ಜರಿ ಆಮೇಲೆ ಆಲೂ ಎಲ್ಲ ಸರಿಯಾಗಿ ಕುದಿಬೇಕಲ್ಲ, ಅವು ಸ್ವಲ್ಪ ಜಾಸ್ತಿ ಬರ್ತಾವೆ, ಅವಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತದೆ ಕುದಿಲಕ್ಕ. ಆಲ್ರೆಡಿ ಬಟಾಣಿನೂ ಸ್ವಲ್ಪ ಹಸಿ ಇರ್ತಲ್ಲ, ಅವೇನು ಸ್ವಲ್ಪ ಪ್ರಮಾಣ ಕುದ್ರು ನಡೀತದೆ. ಈಗ ನೋಡಿರಿ, ಆಲೂ ಆಮೇಲೆ ಇದು ಎಲ್ಲ ಥರನೂ ಕುದ್ದವ, ಆಮೇಲೆ ಸರಿಯಾಗಿ ಕುಡ್ಕೊಂಡು ಕುಡ್ಕೊಂಡವ ನೋಡಿರಿ. ಇಲ್ಲಿ ನೋಡಿದ್ರೆ ಗೊತ್ತಾದಿಲ್ಲ ಹಾಂ ಎಷ್ಟು ಮಸ್ತ್ ಆಗ್ಯದ ನೋಡಿರಿ. ಈಗ ನೋಡಿರಿ, ಈಗ ಎಷ್ಟು ಇದ್ರಾಗ ಅನಿಸ್ಲಾತದ. ಮತ್ತು ಸರಿಯಾಗಿ ಇಷ್ಟು ಕುಡ್ಸ್ಕೊಳತ್ತೀನಿ. ಈಗ ಒಂದು 5ರಿಂದ ಒಂದು 6 ನಿಮಿಷ ಬಿಟ್ಟಿದ್ದೆ, ಸರಿಯಾಗಿ ಕುದ್ದದ ನೋಡಿರಿ. ಈಗ ಇನ್ನೂ ಸ್ವಲ್ಪ ಸ್ವಲ್ಪ ಕುದಿ, ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದ್ರೆ ಇನ್ನೂ ಒಂದು 2ರಿಂದ ಒಂದು 3 ನಿಮಿಷ ಕುದಿಲಕ್ಕೆ ಬಿಟ್ರೂ ನಡೀತದೆ.
ಈ ಕಡೆ ಇನ್ನೂ ಅಕ್ಕಿ ಎಲ್ಲ ತೊಳೆದಿಟ್ಟಿನ ಆಲ್ರೆಡಿ. ಈಗ ಪಲ್ಯಕ್ಕೆ ರೆಡಿ ಮಾಡೋದೆಲ್ಲ, ಪಲ್ಯ ರೆಡಿ ಮಾಡೋದಾಯ್ತು. ಈಗ ಇದು ಕುದಿಲಾತದ, ಮತ್ತೊಂದು 2-3 ನಿಮಿಷ ಕುದಿಸಿದ್ದು ಆಯ್ತು. ಈಗ ನೋಡಿರಿ, ಇದ್ರ ಜೊತೆ ಚಪಾತಿ ಮಾಡತ್ತೀನಿ ಈಗ ಪುಲ್ಕ ಥರ. ಯಾಕಂದ್ರೆ ಜಾಸ್ತಿ ನಮ್ಮ ಮನೆಗೆ ಎಣ್ಣೆ ಹಚ್ಚಿ ಚಪಾತಿ ಉಣ್ಣಂಗಿಲ್ಲ, ಹಿಟ್ಟತ್ತಿ ಚಪಾತಿನೇ ಉಣ್ತಾರೆ. ಅದಕ್ಕಾಗಿ ಹಿಟ್ಟತ್ತಿದ್ದು ಚಪಾತಿ ಮಾಡತ್ತೀನಿ. ಇದ್ರ ಜೊತೆ ಚಪಾತಿ, ಆಮೇಲೆ ರೊಟ್ಟಿ, ಅನ್ನ, ಜೀರಾ ರೈಸ್ ಇದೆ ಅಂತಲ್ಲ, ಯಾವುದ್ರ ಜೊತೆ ಬೇಕಾದರೂ ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡಿರಿ ಇದು. ಅದಕ್ಕಾಗಿ ನಾನು ಇಲ್ಲಿ ಇವತ್ತು ಚಪಾತಿ ಮಾಡತ್ತೀನಿ ಇದ್ರ ಜೊತೆಗೆ. ಚಪಾತಿ ಹಿಟ್ಟನ್ನು ಎಟ್ಟು ನೆನೀತದಲ್ಲ ಅಷ್ಟು ಮೃದುವ ಮೆತ್ತಗೆ ಚಂದ ಬರ್ತಾವೆ ಚಪಾತಿ. ನಾದ ಅಂದ್ರೆ ಟೈಮ್ ಎಷ್ಟು ಟೈಮ್ ಬಿಡ್ತೀವಲ್ಲ ಅಷ್ಟು ಚಲೋ ಅನ್ನಿಸ್ತದೆ ನೋಡಿರಿ. ಆಲ್ರೆಡಿ ಎಲ್ಲರಿಗೆ ಹಸಿವಾಗ್ಯದ, ಸ್ವಲ್ಪ ಲೇಟಾಗಿ ಆಗಿದ್ದರಿಂದ ಅದಕ್ಕಾಗಿ ಎಲ್ಲರೂ ಲೇಟ್ ಆಗುತ್ತನ ಸ್ವಲ್ಪ ಮಲ್ಕೊಂಡ್ಬಿಟ್ಟಿದ್ರು ಇವತ್ತು. ಅದಕ್ಕಾಗಿ ಅಡುಗೆ ಮಾಡಿ ಅವ್ರು ಎದ್ದು ಎದ್ದ ಬಳಕ ಮತ್ತೆ ಅಡುಗೆ ಮಾಡಿಸ್ಕೊಡಂಗಿಲ್ಲ ಅಂಥೇಳಿ ಅದಕ್ಕಾಗಿ ಅಡುಗೆ ಮಾಡತ್ತೀನಿ. ಈಗ ನೋಡಿರಿ ಪಲ್ಯ ಎಷ್ಟು ಮಸ್ತಾಗ್ಯದ. ನೀವು ಒಂದು ಸಲ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ. ಇನ್ನು ಇದ್ರಾಗೆ ಹಲ್ವಾರು ರೀತಿಯೂ ಬರ್ತಾವೆ ವೆರೈಟಿ. ಇನ್ನೂ ಯಾವ ಥರ ಇರ್ತಾವೆ, ಇನ್ನೂ ವೆರೈಟಿ ವೆರೈಟಿ ಕಾಯಿಪಲ್ಯ ಹಾಕ್ಬೋದು ಅಥವಾ ತರಕಾರಿಗಳು ಹಾಕ್ಬೋದು, ನಡೀತದೆ ಹಾಕಿದ್ರು. ಈಗ ನೋಡಿರಿ, ಈಗ ಸ್ಪೆಷಲ ಬಟಾಣಿದು ಮೆಂತ್ಯ ಸೊಪ್ಪು ಮೆಂತ್ಯ ಗ್ರೇವಿ ರೆಡಿ ಆಯ್ತು ನೋಡಿರಿ ಈಗ. ಇನ್ನು ಚಿನ್ನ ಸೋನ ಅವ್ರ ತಾತ ಹೊರಗೆ ಹೋಗ್ತೀನಿ ಅಂದಿದ್ದು ಅಷ್ಟೇ ತಡ, ಬಡ ಬಡ ಜಳಕ ಮಾಡ್ಲಾರ್ದವ್ರು ಬಡ ಬಡ ಜಳಕ ಮಾಡ್ಸತ್ ಮ್ಯಾಗ ಬಂದು ನಮ್ಮ ಚಿನ್ನನೂ ರೆಡಿಯಾಗಿ ನಿಂತ್ಬಿಟ್ಟೆ. ಸೋನಾಗ ರೆಡಿ ಮಾಡ್ಸೋದೇ ಒಂದು ಬಟ್ಟೆ ಎಲ್ಲ ಕಳೆದು ತಳಗೆ ಬಂದುಬಿಟ್ಟಿದ್ದ. ಅವನಿಂದೆಲ್ಲ ಬೆನ್ನು ಹತ್ಕೊಂಡು ತೊಗೊಂಬಂದು ಅವ್ನಿಗೆ ರೆಡಿ ಮಾಡತ್ತೀನಿ ನೋಡ್ರಿ ಇಲ್ಲಿ ತಳಗೆ.
ನೀನೇನು ಮಾತಾಡ್ಬಾಣೇನು, ಬಾ ಹೋಗು, ಇದೊಂದು ಕಲ್ತಾಡು ಮತ್ತೇನು. ಓ ಓ ಹಾಂ ಹೋದ ಅಣ್ಣ, ಅಣ್ಣ ಹೋದ. ಸಾಲದು ಅವನು ಹಂಗೆ ಅದ ಬೋಳಸ್ಬೇಕು, ಇವತ್ತು ಬೋಳಸ್ಬೇಕಂತ ಮಾಡಿದ್ದೆ.
ಕ್ಲಿಕ್ ಮಾಡಿ.
ಕೈ ತೆಗಿ, ಗಂಟ್ಲಿಗೆ ಯಾಕೆ ಹಿಡಿದ್ವಿ ಅಲ್ಲಿ. ಹ್ಞೂ ನಡಿ ನಡಿ, ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ. ಹಾಂ.
ಉಲ್ಟಾ ಪಲ್ಟಾ ಹಾಕೊಂಡು ನಿಂತು ಬಿಡುದು ತಾಕ್ತೆ.
ಹ್ಞೂ.
ಬೇಬೆ ಆಯ್ತು ಬೇಬೆ.
ಹಾಕೋರು ಜಲ್ದಿ ಬರ್ತೀಯ ನೀನು?
ಎಲ್ಲಿ ಹೊಂಟಿ?
ಬಾ, ಹೋಗ್ತೀವಿ ನೋಡು. ಜಲ್ದಿ ಹಾಕೋ ಬಾ. ಯವ್ವ, ಅದೇ ಬಾಲ್ ಆಗ್ಯಾದ.
ಎಷ್ಟು ಅವಸರ.
ಬಾ. ಬಾಯ್.
ಸಾಮಾನ್ಯವಾಗಿ ನಮ್ಮ ಮಕ್ಕಳಾದ್ಮ್ಯಾಗ ಸ್ಕಿನ್ ಕೇರ್ ಮಾಡೋದಾಗಲಿ, ಹೆಲ್ತ್ ಕೇರ್ ಮಾಡೋದಾಗಲಿ, ಹೇರ್ ಕೇರ್ ಮಾಡೋದಾಗಲಿ, ಯಾವುದೇ ಕಡೆನೂ ಲಕ್ಷ್ಯ ಕೊಡೋಕ್ಕಾಗಂಗಿಲ್ಲ. ಅದ್ರಾಗ ಈ ಮಕ್ಳ ಜವಾಬ್ದಾರಿ ಆಗಲಿ, ಸಂಸಾರ, ಮನೆ, ಮಕ್ಕಳು ಅನ್ಕೋತ ಸಾಮಾನ್ಯವಾಗಿ ಹೆಣ್ಮಕ್ಳ ಜೀವನ ಇದ್ರಾಗೆ ಹೋಗ್ಬಿಟ್ಟಿರ್ತದೆ. ಅರ್ಧಕ್ಕರ್ಧ ನಮಗೆ ಗೊತ್ತಂಗಿಲ್ಲ ದಿನಗಳು ಹೆಂಗೆ ಕಳಿತಾವಂಥೇಳಿ. ಈ ಟೈಮಿಗೆ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕಿಂತ ಮಕ್ಕಳು, ಸಂಸಾರ, ಗಂಡ ಅನ್ನೋದ್ರಾಗೆ ನಮ್ದು ಇದ್ರೊಳಗೆ ನಾವು ಬ್ಯುಸಿ ಆಗಿಬಿಟ್ಟಿರ್ತೀವಿ. ಯಾಕಂದ್ರೆ ಏನಾದರೂ ಒಂದು ಊಟ ಮಾಡ್ಬೇಕಂದಾಗಲಿ, ಏನಾದರೂ ಕೆಲಸ ಮಾಡ್ಬೇಕಂದಾಗಲಿ, ಮಕ್ಳು ಅಳೋದಾಗಲಿ, ಕಿರಿಕಿರಿ ಮಾಡೋದು, ಅವಕ್ಕೆ ಹಸಿವಾಗಿರ್ತದೆ. ಅವ್ರ ಬಗ್ಗೆನೇ ನಾವು ಅವ್ರ ಲಕ್ಷ್ಯದೊಳಗೆ ಏನೋ ತೊಡಗಿ ಬಿಟ್ಟಿರ್ತೀವಿ, ನಮ್ಮ ಬಗ್ಗೆನೇ ನಾವು ಮರ್ತಂಗೆ ಆಗ್ಬಿಟ್ಟಿರ್ತದೆ. ಅದಕ್ಕಾಗಿ ಭಾಳ ದಿನ ಆಯಿತು ನಾನು ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ ಅಂತೇಳಿ ಇವತ್ತು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳತ್ತೀನಿ. ಇಷ್ಟು ತನಕ ಕೆಲಸ ಇತ್ತು, ಏನಾದರೂ ಮಾಡ್ಬೇಕಂದ್ರೆ ಒಂದು ಸಣ್ಣ ಪುಟ್ಟ ಕೆಲಸನೇ ಇರ್ತಾವೆ. ಅದ್ರಾಗ ಮಕ್ಳಿಗೆ ಊಟ ಮಾಡಿಸು, ತಿನ್ನಿಸು, ಇದೇ ಕೆಲಸ ಆಗ್ಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಹೆಂಗಂದ್ರೆ ಮನ್ಯಾಗ ಇರ್ತಾರಂತಂದ್ರೆ ಹೆಂಗೆ ಇರ್ಲಾಕ ಉಲ್ಟಾ ಕೆಲಸ, ಉಲ್ಟಾ ಡಬಲ್ ಡಬಲ್ ಕೆಲಸ ಅವ್ರ ಮನ್ಯಾಗಿದ್ರೆ. ಇನ್ನು ಸ್ಕೂಲಿಗೆ ಹೋದ್ರೆ ಸ್ಕೂಲಿಗಾರ ಹೋಗ್ಯಾರಪ್ಪ ಅಂತ ಅನ್ನೋದೊಂದು ಇದು ಇರ್ತದೆ. 1 ಗಂಟೆಗೆ 2 ಗಂಟೆಗೆ ಬರ್ತಿರ್ತಾರೆ. ಅಷ್ಟೊತ್ತಿಗೆ ನಮ್ಮ ಸೋನನ್ ಜೊತೆ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ. ನಾವು ಒಬ್ಬ ಬಂದ್ರಂತೂ ಉಲ್ಟಾ ಡಬಲ್ ಡಬಲ್ ಕೆಲಸ, ಇಬ್ಬರು ಜಗಳ ನೋಡಿದ್ರಾಗೆ ಸಾಕಾಗಿರ್ತದೆ ನನಗೆ ರೀ. ಸಾಮಾನ್ಯವಾಗಿ ಮನ್ಯಾಗ ಏನಾದರೂ ಸಿಂಪಲ್ಲಾಗಿ ಯಾವಾಗಾದ್ರೂ ಒನ್ ಟೈಮ್ ಸ್ಕಿನ್ ಕೇರ್ ಮಾಡ್ಕೋಬೇಕು ಅನ್ಸಿದ್ರೆ ನಾನು ಜಾಸ್ತಿ ಹೊರಗಿನ ಐಟಮ್ ಬಳಸೋದಿಲ್ಲ. ಮನೆಗೆ ಏನಾದರೂ ಇದ್ದಿದ್ದ ಐಟಮ್ಗಳೇ ಬಳಸಿ ಸ್ಕಿನ್ ಕೇರ್ ಮಾಡ್ಕೋತಿರ್ತೀನಿ. ಯಾಕಂದ್ರೆ ನಾವು ಹಚ್ಕೊಳ್ಳೋದೇ ಕಡಿಮೆ, ಅದ್ರಾಗ ಕೆಲಸದ ಜೊತೆಗೆ ಈ ಮಕ್ಳ ಜೊತೆಗೆ ಹಚ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರ್ತದೆ ನಮ್ಗೆ. ಎಷ್ಟು ತನಕ ಕೆಲಸ ಆಗಿದೆ ಅಂತ ಅವ್ರು ಹೊರಗೆ ಕುಂತಾರಂತೆ, ಏನೋ ಆಟ ಆಡತ್ತಾರ, ಕೈ ಬಿಟ್ಟೆ ಬಿಟ್ರೆ ಅಂತೇಳಿ ಈಗ ಹಚ್ಕೊಳತ್ತೀನಿ ನೋಡಿರಿ. ಈಗ ಸಾಮಾನ್ಯವಾಗಿ ನಾವು ಮನ್ಯಾಗ ಬಳಸೋ ಐಟಮ್ ಮುಖಕ್ಕೆ ಹಚ್ಕೊಳಕ್ಕಂದ್ರೆ ಒಂದು ಅಕ್ಕಿ ಹಿಟ್ಟು ಇಲ್ಲ ಅಥವಾ ಕಡಲೆ ಹಿಟ್ಟು ಇಲ್ಲಾಂದ್ರೆ ಮೊಸರು ಎಲ್ಲ ಕ್ಲೀನಾಗಿ ಹಚ್ಕೊಂಡಿದ್ದಾಯ್ತು. ಒಂದು 15ರಿಂದ ಒಂದು 20 ನಿಮಿಷ ಬಿಟ್ಟರೆ ಸರಿಯಾಗಿ ಇದು ಆಗಿರ್ತದೆ. ಈಗ ಹಚ್ಕೊಂಡ್ರ ಮ್ಯಾಲೆ ಲಾಸ್ಟಿಗೆ ಕ್ಲೀನಾಗಿ ಮುಖ ತೊಳ್ಕೊಂಡಿದ್ದು ಆಯಿತು. ಈಗ ನೋಡಿರಿ, ಈಗ ಇವರು ಹೊರಗೆ ಆಟ ಏನೇನು ನಡ್ಸ್ಯಾರ.
ಏನು ತಿನ್ನತ್ತೀಯಪ್ಪ? ಏನದು?
ಅವನಿಗೇನೋ ಫೋಟೋ ತೆಗಿಬೇಕಂತ.
ತಲೆ
ಚಿನ್ನರಿ ಇವತ್ತು ತಂದಿನ ಸೂಟಿ ಅದ ಮನ್ಯಾಗ ಅದನ್ನ ಅನ್ಕೊಂಡ್ರೆ ತಲೆ ಹೊಡ್ಕೊಂಡ್ಬಿಟ್ಟ ನೋಡ್ರಿ. ತಲೆ ಆಗತಿ ಮಾಡ್ಕೊಂಡ ನನ್ನ ತಾತನ ತಲೆ ಆಗಿಬಿಟ್ಟದೆಲ್ಲ ವೈಟ್ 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 ಪೌಡ್ರ್ ಅದೆಲ್ಲ ಹಚ್ಕೊಂಡ್ಬಿಟ್ಟಾನ ತಲೆಗೆ.
ಖಾರದ ಕಣ್ಣಿನ ಮ್ಯಾಗ ಇಟ್ಕೋಬೇಡ. ನಿನ್ನ ಕೂದಲ ಇಟ್ಟು ಬೆಳಗಾಗೆ ಚೆನ್ನ. ಇಲ್ಲಿ ಹೇಳಿ ನೋಡಮ್ಮ, ಎಲ್ಲ ಪೌಡ್ರ್ ಆಡಿದಿ. ತಾತ ಏನ್ ತಾತ ಇಲ್ಲ ಮಗನಿ. ಕನ್ನಡ ನೋಡು, ಗೊತ್ತಾಗ್ತದೆ ನಿನಗೆ.
ತಿನ್ನೋದು ಹಂಗೆ ಕೈ ಹಿಡ್ಕೊಂಡು ಕುಂದ್ರಾತಿ.
ಮತ್ತೆ ಫೋಟೋ ತೆಗಿಲತ್ತಲ್ಲ.
ತೆಗ್ದೀನಿ.
ಗಾಜುಗ.
ಕಾಜು ಫೋಟೋ ತೆಗಿಲಿ. ಟೋಟಲಿ ಇವತ್ತಿನ ವ್ಲಾಗ ಇದಾಗಿರ್ತದೆ.